Shiggavi ತಾಲೂಕಿನ ಬಂಕಾಪುರ ಪಟ್ಟಣದಲ್ಲಿರುವ ಶಾಹಿ ಗಾರ್ಮೆಂಟ್ಸ್ಗೆ ಕೆಲಸಕ್ಕೆ ತೆರಳಿದ್ದ ಮಹಿಳೆಯರ ಆಟೋ ರಿಕ್ಷಾ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಅಪಘಾತವಾಗಿ ಓರ್ವ ಮಹಿಳೆ ಸ್ಥಳದಲ್ಲಿಯೇ ಸಾವನ್ನಪ್ಪಿದ್ದು, ಉಳಿದ ಐವರಿಗೆ ಗಾಯಗಳಾದ ಘಟನೆ ಶುಕ್ರವಾರ ಸಂಜೆ ನಡೆದಿದೆ.
ಇದು ಎರಡನೇ ಸಂಬಂಧ ಆಗಿದ್ದು, 2 ಸಲ ಆಕ್ಸಿಡೆಂಟ್ ಆಗಿದ್ದು. ಮೊದ್ಲಕ್ಕ ಊರಿಂದ ಯಾರ ಕಸ ಕೊಯ್ದಾರ ನದ್ಯಾಗ ಹುಡುಗನ್ ಕೈ ಮುರಿದು ಇವ್ ಇಲ್ಲ, ನಮ್ಮೂರ್ ಗಾಡಿನ ಎರಡು ಗಾಡಿನ ಈ ಕಡೆಯಿಂದ ಒಬ್ಬ, ಆ ಕಡೆಯಿಂದ ಬರತ್ತಾರ, ಇವನ ಹೊಡೆದ್ಬಿಟ್ಟವ ಈ ಕಡೆಯಿಂದ ಇವನ.
ಈ ವೇಳೆ ಕಾಂಗ್ರೆಸ್ ಮುಖಂಡ ಎಂಎಂ ಪಠಾಣ್ ಮುಖಂಡರು ಸೇರಿದಂತೆ ಸಾರ್ವಜನಿಕ ಆಸ್ಪತ್ರೆಗೆ ಆಗಮಿಸಿ ಗಾಯಾಳುಗಳ ಆರೋಗ್ಯ ಯೋಗಕ್ಷೇಮ ವಿಚಾರಿಸಿ ಸಾಂತ್ವನ ಹೇಳಿದರು. ಅಲ್ಲದೆ ಬಿಜೆಪಿ ಮುಖಂಡರಾದ ಭರತ್ ಬೊಮ್ಮಾಯಿ ಅವರ ಮೃತ ಮಹಿಳೆ ಅವರ ಕುಟುಂಬದ ಜೊತೆಗೆ ಫೋನ್ ಮುಖಾಂತರ ಮಹಿಳೆ ಕುಟುಂಬಕ್ಕೆ ದುಃಖ ಭರಿಸುವ ಶಕ್ತಿ ಧೈರ್ಯ ಭಗವಂತ ನೀಡಲಿ ಎಂದರು.
ಏನ್ ಟೆನ್ಷನ್ ತಗೋಬೇಡ್ರಿ, ಆರಾಮ
ತೆಗೀರಣ್ಣ.
ಏನಾಗಲ್ಲ, ಆರಾಮಾಗ್ತೈತಿ.
ಒಂದ್ ಸ್ವಲ್ಪ ಬರ್ರಿ ಈ ಕಡೆ.
ಇದು ಹಿಡ್ಕೋರಿ.
ಏನಾಗಲ್ಲ, ನೀವು ಆರಾಮ್ ತಗೋರಿ.
ರೇವತಿ ಕಡೆ ಒಂದ್ ಹಿಡ್ಕೋರಿ. ಇಲ್ಲ ರೇವತಿ ಸರ್. ಹಾ ಸರ್.
ಆರಾಮಿರ್ರಿ. ಇಲ್ಲ, ನಾನೇ ಇಟ್ಕೊಡ್ರಿ. ಆಗಿಲ್ಲ ಅಂದ್ರೆ ಇಮಿಡಿಯೇಟ್ ಏನ್ರ ಸಿಟಿ ಬ್ರೈನ್ ಮಾಡ್ಲೇಬೇಕು. ಎಲ್ಲರಿಗೂ ಮಾಡ್ಬಿಡ್ರಿ. ಅಲ್ಲಿ ನಾ ಎಲ್ಲಿ ಮುಂದೆ ಮಾತಾಡೋಣ ಸರ್. ಏನಾಗಲ್ಲ, ಏನಾಗಲ್ಲ.
ಏನಾಗಂಗಿಲ್ಲಮ್ಮ. ಈಗ ಪ್ರಾಣ ಉಳಿದಿದ್ದಿಲ್ಲ, ಅದು ಬಹಳ ಮುಖ್ಯ.
ಏನಾಗಲ್ಲ, ಅದು.
ಸರಿ ಹೋಗ್ತದೆ.
ಇನ್ನು ಘಟನೆಗೆ ಸಂಬಂಧಿಸಿದಂತೆ ಶಿಗ್ಗಾವಿ ತಾಲೂಕಿನ ಮುಗಳಿ ಗ್ರಾಮದಿಂದ ಪ್ರತಿದಿನ ಗಾರ್ಮೆಂಟ್ಸ್ ಕೆಲಸಕ್ಕೆ ತೆರಳುತ್ತಿದ್ದ 5 ಜನ ಮಹಿಳೆಯರು ಎಂದಿನಂತೆ ಕೆಲಸ ಮುಗಿಸಿ ತಮ್ಮ ಆಟೋ ರಿಕ್ಷಾದಲ್ಲಿ ಮುಗಳಿ ಗ್ರಾಮಕ್ಕೆ ಮರಳುವಾಗ ರಾಷ್ಟ್ರೀಯ ಹೆದ್ದಾರಿ 48ರ ರಾಜಸ್ಥಾನ ಡಾಬಾ ಬಳಿ ಸ್ಕಿಡ್ ಆಗಿ ಆಟೋ ರಿಕ್ಷಾ ಪಲ್ಟಿಯಾಗಿದ್ದು, ಸರೋಜಾ ಫಕೀರಪ್ಪ ಕಾಮನಹಳ್ಳಿ ಎಂಬ ಮಹಿಳೆ ಸ್ಥಳದಲ್ಲಿಯೇ ಮೃತಪಟ್ಟು ನಾಲ್ವರಿಗೆ ಮಹಿಳೆಯರಿಗೆ ಗಂಭೀರ ಗಾಯಗಳಾಗಿದ್ದು, ಶೋಭಾ ವೀರಭದ್ರಗೌಡ ಪಾಟೀಲ, ಶಿವರಾಜ ಬಸಪ್ಪ ಯಲಿವಾಳ, ಕವಿತಾ ನಾಗಪ್ಪ ಹಿರಗಪ್ಪನವರ, ರೇವತಿ ನೀಲಪ್ಪ ಹೊಣ್ಣನ್ನವರ, ಶೈಲಾ ಶೇಖಪ್ಪ ಹೊಸಮನಿ ಶಿಗ್ಗಾವಿಯ ಸರ್ಕಾರಿ ಆಸ್ಪತ್ರೆಯಲ್ಲಿ ಪ್ರಥಮ ಚಿಕಿತ್ಸೆಯ ನಂತರ ಚಿಕಿತ್ಸೆಗಾಗಿ ಹುಬ್ಬಳ್ಳಿ ಕಿಮ್ಸ್ ಆಸ್ಪತ್ರೆಗೆ ರವಾನಿಸಲಾಗಿದೆ. ಘಟನೆ ಕುರಿತಂತೆ ಶಿಗ್ಗಾವಿ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. Suresh Yaligara, 9 Live News, Shiggavi.